ಈ ಸ್ಪೆಷಲ್ ನೀಡ್ ಬಹಳ ಕಡಿಮೆ ಮತ್ತು ಕಡಿಮೆ ಆಯಾಗಳು ಸಿಗುದು.
ಹೌದು. ಆಯಾ ಆಯಾಗಳು ಸಿಗುದು ಕಡಿಮೆ.
ಯಾಕಂದ್ರೆ ಇಲ್ಲಿ ಏನಂತ ಹೇಳಿದ್ರೆ ಈ ಮಕ್ಕಳದ್ದು ಮಲಮೂತ್ರ ತೆಗಿಬೇಕು, ಅವ್ರು ಏನು ಬರ್ತಾರೆ ಪೆಟ್ಟು ಕೊಟ್ಟರೆ ಪೆಟ್ಟು ತಿನ್ಬೇಕು, ಎಲ್ಲದಕ್ಕೂ ರೆಡಿ ಇರ್ಬೇಕು.
ಹೌದು ಹೌದು, ರೆಡಿ ಇರ್ಬೇಕು, ರೆಡಿ.
ಇದನ್ನೆಲ್ಲ ಮಾಡ್ಲಿಕ್ಕೆ ಅಷ್ಟು ಪೇಷನ್ಸ್ ಬೇಕು, ಅಷ್ಟು ತಾಳ್ಮೆ ಅದು ಎಲ್ಲರಲ್ಲಿ ಇರುವುದಿಲ್ಲ.
ತಾಳ್ಮೆ.
ಹಾಗಾಗಿ ಈ ಫೀಲ್ಡಿಗೆ ಬರೋರು ತುಂಬಾ ಕಡಿಮೆ. ಹಾಗಾಗಿ ಸ್ಕೂಲ್ ಮಾಡಿದ್ರೆ ಸ್ಟಾಫ್ ಸಿಗುತ್ತೆ, ಮತ್ತೆ ಅವ್ರಿಗೆ ಕೇಳಿ ಸಂಬಳ ಕೂಡ ಹಾಗೆ ಅವರಿಗೆ ಕೇಳಿ ಸಂಬಳ ಕೊಡ್ಬೇಕು, ಎಲ್ಲ ಆಡುದು ಮೇಂಟೈನ್ ಮಾಡ್ಲಿಕ್ಕೆ ಆಗುದಿಲ್ಲ.
ಹೌದು
ಈಗ ನಾವು ಮಾಡಿ ಆಗಿದೆ, ನಿಲ್ಲಿಸಬಾರ್ದು ಅಂತ ಹೊಯ್ದಾಡ್ತಿದ್ದೆ.
ಹೌದು ಹೌದು.
ಈಗ ಬಾವಿಗೆ ಹಾರಿ ಆಗಿದೆ, ಈಜು ಅಷ್ಟು ಈಜು ಬರ್ತದೆ, ಇದೇನು ಈಜು ಸಾಕಾದ ಮೇಲೆ ಕೈ ಕಾಲು ಇದು ಕೈ ಕಾಲು ಹಿಡಿದ ಅಂತ ಹೇಳ್ಬೋದು ಹಾಗೆ.
ಎಂತಂದು ಹೌದು, ಈ ಸಲ ಒಂದು ಅನು ನೀವು ಹೇಳಿದಾಗೆ ಅನುದಾನ ಸಿಗ್ಬೋದಾ ಅಂತ.
ಹ್ಮ್ ಹೋಗಿದೆ, ನೋಡ್ಬೇಕು ಏನಾಗ್ತದೆ ಅಂತೇಳಿ.
ಸಾಮಾನ್ಯ ಶಾಲೆಯನ್ನು ಯಾರು ಕೂಡ ನಡೆಸಬಹುದು, ಆದ್ರೆ ಪ್ರಕಾಶ್ ಜೆ ಶೆಟ್ಟಿಗಾರ್ ಇವರು ವಿಶೇಷ ಶಾಲೆಯನ್ನು ನಡೆಸ್ತಾ ಇದ್ದಾರೆ.
ಸ್ಟಾರ್ಟ್ ಆಗಿ ಇದು ಒಂಬತ್ತನೇ ವರ್ಷ ನಡೀತಿದೆ, ಎರಡ್ ಸಾವಿರದ ಹದಿನೇಳರಲ್ಲಿ ಸ್ಟಾರ್ಟ್ ಆಗಿದೆ. ಈಗ ಒಂಬತ್ತನೇ ವರ್ಷದಲ್ಲಿ ಸಂಸ್ಥೆ ನಡೀತಾ ಇದೆ.
ಆ, ಆರಂಭ ಆಗ್ಲಿಕ್ಕೆ ನಿಮ್ಗೆ ಪ್ರೇರಣೆ ಯಾವ ರೀತಿಯಾಗಿ ನಿಮ್ಗೆ ಪ್ರೇರಣೆ ಆಗಿದೆ?
ಯಾಕಂದ್ರೆ ಯಾಕಂದ್ರೆ ಈ ವಿಶೇಷ ಮಕ್ಕಳು ಏನಂದ್ರೆ ಯಾವುದಕ್ಕೂ ಬೇರೆ ಎಲ್ಲ ಭಾವನೆ, ಮತ್ತು ವಿಶೇಷ ಮಕ್ಕಳನ್ನು ಎಲ್ಲರೂ ಅಪಹಾಸ್ಯ ಮಾಡೋದು ಇದೆಲ್ಲ ಇದ್ದದ್ದೇ. ಹಾಗೆ ಇದೆಲ್ಲ ನಾವು ಸ್ವತಃ ಅನುಭವಿಸಿದೆ. ಯಾಕಂದ್ರೆ ಈ ವಿಶೇಷವಾಗಿ ನಾನು ಕೂಡ ಒಂದು ಹ್ಯಾಂಡಿಕ್ಯಾಪ್ ಆಗಿ ವಿಶೇಷ ಚೇತನನ್ನು ಯಾವ ರೀತಿ ನೋಡ್ತಾರೆ, ಸಮಾಜ ಯಾವ ರೀತಿ ಅಪಹಾಸ್ಯ, ಇದೆಲ್ಲ ನನಗೆ ತುಂಬಾ ಅನುಭವ ಆಗಿದೆ. ಹಾಗೆ ನನ್ನ ಮಗ ಕೂಡ ವಿಶೇಷ ಚೇತನ. ಹಾಗಾಗಿ ವಿಶೇಷ ಬಗ್ಗೆ ಏನಾದ್ರು ಹೆಲ್ಪ್ ಮಾಡ್ಬೇಕಂತ ಹೇಳಿ ಸಂಸ್ಥೆ ಪ್ರಾರಂಭ ಮಾಡಿದೆ. ಯಾಕಂದ್ರೆ ಈ ನೋವು ನನಗೆ ನನಗೆ ಅರ್ಥ ಇಲ್ಲ. ಯಾಕಂದ್ರೆ ನಾನು ಶಾಲೆಗೆ ಹೋಗ್ಬೇಕಂದ್ರೆ ಏಳಲ್ಲಿ ಇರ್ಬೇಕಾದ್ರೆ ಒಂದು ದಿವಸ ರಾತ್ರಿ ಮನೆ ಬೆಳಿಗ್ಗೆ ಏಳಲಿಕ್ಕಿಲ್ಲದ ಪರಿಸ್ಥಿತಿಯಲ್ಲಿ ಇದ್ದೆ. ಅಂದ್ರೆ ಎತ್ಕೊಂಡು ನಾನು ಹಾಸ್ಪಿಟಲ್ ಹೋಗುವಂತ ಪರಿಸ್ಥಿತಿ ಬಂತು. ಆಗ ಮೂರು ತಿಂಗಳು ಹಾಸ್ಪಿಟಲ್ ಅಲ್ಲಿ ಇದ್ದೆ. ಆಗ ಹಾಸ್ಪಿಟಲ್ ಮತ್ತೆ ಮಾಡಿ ಮಾಡಿ ವಾಪಸ್ ಬರುವಾಗ ಒಂದು ಸ್ವಲ್ಪ ಉಂಟಾಯ್ತು. ಆಗ ಬಂದಾಗ ನನಗೆ ನನ್ನ ಹೆಸರು ಪ್ರಕಾಶದಲ್ಲಿ ಪ್ರಕಾಶ್ ಪ್ರಕಾಶ್ ಅಂತ ಅಲ್ಲಿ ಕುಂಟ ಹೊಸ ಹೊಸ ಹೆಸರು ನನಗೆ ಬಂತು. ಎಲ್ಲ ನನಗೆ ಅಪಹಾಸ್ಯ, ಕುಂಟೆ ಬಂತೆ, ಚೊಟ್ಟೆ ಬಂತೆ, ಈ ರೀತಿ ಅಪಹಾಸ್ಯ. ಆಗ ಮತ್ತೆ ತುಂಬಾ ನೋವಾಗ್ತದೆ, ಇದು ಯಾಕೆ ಹೀಗೆ ಅಂತ. ನಾನು ಅದಾಯ್ತು ಏಳರಿಂದ ಎಂಟನೇ ಒಂಬತ್ತನೇ ಹತ್ತನೇ ಬೇಕಾದ್ರೆ ಸೇಮ್ ಟೈಮ್ ಸೇಮ್ ರಿಪೀಟ್ ಆಗ್ತಿತ್ತು ನೋವು. ನಾನು ಒಂದ್ ಎರಡು ಮೂರು ತಿಂಗಳು ಬೆಡ್ ಏನಾಗಿ ವಾಪಸ್ ಬರೋದಾಗಿ. ಆದ್ರೆ ಎಲ್ಲಿಯಾದ್ರೂ ಈ ಅಪಹಾಸ್ಯ ಹೇಳಿತ್ತು. ಅಂದ್ರೆ ಕೆಲವು ಸಣ್ಣ ಮಕ್ಳು ಆಡುವ ವಯಸ್ಸು, ಅದು ಆಡ್ಲಿಕ್ಕೆ ಹೋಗ್ಬೇಕಾದ್ರೆ ಕ್ರಿಕೆಟ್ ಇರ್ಬೋದು, ಕಬಡ್ಡಿ ಯಾವುದೇ ಟೀಮಲ್ಲಿ ಆಡ್ಲಿಕ್ಕೆ ಹೋಗ್ಬೇಕಾದ್ರೆ ನಮ್ಮ ಮನೆ ಒಟ್ಟಿಗೆ ಸೇರಿಸ್ತಿದ್ರು, ಏ ಚೊಟ್ಟೆ ಹೆಂಗ್ ನೋಡಿ ಬಿಡ್ಸಿದ್ದೆ ನಮ್ಮೊಟ್ಟಿಗೆ ಬರಲ್ಲ, ನಮ್ಮ ದೂರ ತಳ್ಳಿಬಿಡು. ಆ ಮನಸ್ಸಿಗೆ ಬಹಳ ನೋವಾಗ್ತದೆ. ಆಗೊಂದು ಚಾಲೆಂಜ್ ಆಗಿದೆ. ಏನಂದ್ರೆ ನಾವು ದೊಡ್ಡದಾಗ ಹಣ ಮಾಡೋದು, ದೊಡ್ಡ ಜನ ಆಗ್ಬೇಕು, ಇವ್ರಲ್ಲಿ ನಿಲ್ಬೇಕು, ಯಾಕೆ ಅಪ್ಪ ಇವ್ರು ದೊಡ್ಡ ಜನ ಆಗಿ ನಿಲ್ಬೇಕಂತ. ಹಾಗೆ ಹತ್ತನೇ ಶಾಲೆ ನಿಲ್ಸಿ ನನ್ನ ಕೆಲಸ ಸ್ಟಾರ್ಟ್ ಮಾಡಿದ್ರೆ ಬೇರೆ ಬೇರೆ ಕಡೆ ಹಣ ಮಾಡಿದೆ. ಹಣ ಮಾಡಿದ್ಮೇಲೆ ಮದುವೆ ಆಗಿ ಇಬ್ಬರು ಮಕ್ಕಳು, ಒಂದು ಹುಡುಗಿ ಮತ್ತೊಬ್ಬ ಹುಡುಗ. ಹುಡುಗ ಕೂಡ ಮನಸ್ಸು ವಿಶೇಷ ಇದೆ ನನಗೆ. ಅದನ್ನು ಸಣ್ಣ ಗೊತ್ತಾಗ್ಲಿಲ್ಲ, ನಂಗೆ ಗೊತ್ತಾಗ್ತಾ ಬರ್ಬೇಕು ಟೆನ್ಷನ್ ಏನಂದ್ರೆ ಕೇವಲ ನಮ್ದು ಕಾಲ್ ಪ್ರಾಬ್ಲಮ್, ನಮ್ಮ ಸಮಾಜ ಯಾವ ರೀತಿ ಅಪಹಾಸ್ಯ ಮಾಡಿದೆ, ನನ್ನ ಮಗ ವಿಶೇಷ ಚೇತನ. ಹಾಗಾದ್ರೆ ಅವರಿಗೆ ಮಕ್ಕಳು ವಿಶೇಷ ಅಂದ್ರೆ ಅವ್ರ ತಂದೆ ತಾಯಿಗಳು ನೋಡ್ಬೋದು, ಮತ್ತೆ ಯಾರು ನೋಡೋದು? ಈಗ ಜನ ಮಾಡಿದ್ರೆ ನನ್ನ ಮಗ ಒಬ್ಬನೇ ಅಲ್ಲ, ಸಮಾಜದ ಬೇರೆಯವರು ಇದ್ದಾರೆ. ನನ್ನೊಂದು ಚಾಲೆಂಜ್ ಬಿಡೋದು, ಏನಾದ್ರು ಮಾಡ್ಬೇಕು, ಶಾಲೆ ಮಾಡಿದ್ರೆ ಹಾಗೆ ಶಾಲೆ ಮಾಡಿದ್ರು. ಹಾಗೆ ನಾವು ಸ್ಟಾರ್ಟಿಂಗ್ ಅಲ್ಲಿ MOODBIDRI ಅರಮನೆ ಭಾಗದಲ್ಲಿ ಸಂಸ್ಥೆ ಮಾಡಿದ್ರು, ಮೂವತ್ಮೂರು ಮಕ್ಕಳು ಇದ್ದಾರೆ. ಹಾಗೆ ಇವತ್ತು ಎಂಬತ್ತೈದು ಮಕ್ಕಳು ಇಲ್ಲಿ ಶಿಕ್ಷಣ ಮಾಡಿದ್ದಾರೆ, ಎಲ್ಲಿಗೂ ಉಚಿತವಾಗಿ ನಾವು ಶಿಕ್ಷಣ ನೀಡ್ತಾ ಇದ್ದಾರೆ. ಇವತ್ತು ಇಲ್ಲಿ ಹೇಳ್ತಾರೆ ಯಾವ್ದಾದ್ರು ಬೆಳಗಿನ ಮಕ್ಕಳು, ಇವತ್ತು ಇಲ್ಲಿನ ಮಕ್ಕಳು ಕಳೆದ ಎಂಟು ಒಂಬತ್ತು ವರ್ಷ ನಾಲ್ನೂರಕ್ಕೆ ಮಿಕ್ಕಿ ಸ್ಪೋರ್ಟ್ಸ್ ಅಲ್ಲಿ ಪದಕ ಪಡೆದಿದ್ದಾರೆ. ಒಂದು ಮೂರು ವರ್ಷದಿಂದ ನಮ್ಮಲ್ಲಿ ಇಲ್ಲಿನ ಒಬ್ಳು ಹುಡುಗಿ ಫುಟ್ಬಾಲ್ ಅಲ್ಲಿ ಜರ್ಮನಿಗೆ ಸೆಲೆಕ್ಷನ್ ಆಗಿ ಸ್ಪೆಷಲ್ ಒಲಿಂಪಿಕ್. ಹೋದ ವರ್ಷ ಕೂಡ ಒಬ್ಳು ಹುಡುಗಿ ಪವರ್ ನ್ಯಾಷನಲ್ ಚಾಂಪಿಯನ್, ಎರಡು ಗೋಲ್ಡ್ ಒಂದು ಸಿಲ್ವರ್. ಒಬ್ಬರು ಸೈಕ್ಲಿಂಗ್ ಅಲ್ಲಿ ನ್ಯಾಷನಲ್ ಥರ್ಡ್ ಪ್ಲೇಸ್ ಬಂದ, ಒಬ್ಬ ವಾಲಿಬಾಲ್ ಅಲ್ಲಿ ನ್ಯಾಷನಲ್ ಅಲ್ಲಿ ಹೋದ. ಹಾಗೆ ಆ, ಈ ವರ್ಷ ಕೂಡ ನಾಡ್ದು ಮೂರು ಮಕ್ಕಳು ನಮ್ಮ ಇಲ್ಲಿಂದ ಡೆಲ್ಲಿಗೆ ಹೋಗ್ತಾರೆ ನ್ಯಾಷನಲ್. ಒಬ್ಳು ಹ್ಯಾಂಡ್ ಬಾಲ್ ಅಲ್ಲಿ, ಒಬ್ಳು ಪವರ್ ಲಿಫ್ಟಿಂಗ್, ಹಾಗೆ ಇನ್ನೊಬ್ಬ ಸೈಕ್ಲಿಂಗ್. ಹಾಗೆ ಇದೆಲ್ಲ ಇಲ್ಲದವರು ಯಾವುದಿಲ್ಲ, ಸುಮ್ಮನೆ ಮನೇಲಿ ಇರೋರು ಇವತ್ತು ಆ ಮಟ್ಟ ಇರುತ್ತೆ. ಹೋದ ವರ್ಷ ಕಲ್ಚರಲ್ ಕೂಡ ಆಗಿತ್ತು, ಮೂರು ಕಡೆ ಇಂಟರ್ ಡಿಸ್ಟ್ರಿಕ್ಟ್ ಲೆವೆಲ್ ಅಲ್ಲಿ.
ಅಂದ್ರೆ ಶಾಲೆ ಶಾಲೆ ಆರಂಭ ಮುಂಚೆ ನಿಮಗೆ ಬೇ- ಅನುಭವ ಇತ್ತ ಅಥವಾ ಅಥವಾ ಬೇರೆ ಏನ್ ಕೆಲಸ ಮಾಡ್ತಾ ಇದ್ದೀರಿ?
ಈಗ ನಂದು ವೃತ್ತಿಯೇ ಬೇರೆ. ಇಲ್ಲ, ಸ್ಟಾರ್ಟಿಂಗ್ ಅಲ್ಲಿ ಕಾರ್ಪೆಂಟರ್ ವೃತ್ತಿ ಸ್ಟಾರ್ಟ್ ಮಾಡಿದೆ. ಹಾಗೆ ಬೇರೆ ಬೇರೆ ಇದಕ್ಕಾಗಿ ಮತ್ತೆ ಕಾಂಟ್ರಾಕ್ಟ್ ವರ್ಕ್ ವರ್ಕ್ ಮಾಡ್ತಾ ಇದ್ದೆ.
ಅಂದ್ರೆ ಪುರಸಭೆ.
ಪುರಸಭೆ ಪುರಸಭೆ ಕಾಂಟ್ರಾಕ್ಟ್ ವರ್ಕ್ ಮಾಡ್ತಾ ಇದ್ದೆ. ಅದೇ ನಮ್ಮ ತುಡಿತಾ ಇತ್ತು, ಏನೋ ಮಾಡ್ಬೇಕು ಸಮಾಜಕ್ಕೆ. ಆ ತುಡಿತದಿಂದಾಗಿ ಈ ಮ- ನಮ್ಮ ಈ ಮಕ್ಕಳ ಇದಕ್ಕಾಗಿ ಈ ಸಂಸ್ಥೆಯನ್ನು ಮಾಡಿದೆ. ಇವತ್ತು ಈ ಮಕ್ಕಳು ಏನಂದ್ರೆ ಅವರ ಕಾಲದಲ್ಲಿ ನಿಲ್ಬೇಕು. ನೀವು ಇಲ್ಲೆಲ್ಲ ನೋಡ್ಬೋದು, ಇದೆಲ್ಲ ಈ ಮಕ್ಕಳು ಮಾಡಿದ ಐಟಮ್ಸ್ಗಳು ಇದೆಲ್ಲ. ಯಾಕಂದ್ರೆ ನಾಳೆ ಅವರು ಇನ್ನೊಬ್ಬರ ಡಿಪೆಂಡ್ ಆಗಿರೋ ಅವರ ಕಾಲ ಮೇಲೆ ಅವ್ರು ನಿಲ್ಲ.
ಈಗ ಟೀಚರ್ಸ್ ಎಲ್ಲ ಹೆಲ್ಪ್ ಮಾಡ್ತಾರೆ.
ಹಾ, ಟೀಚರ್ ಕಲಿಸ್ತಾರೆ. ಯಾಕಂದ್ರೆ ಇಲ್ಲಿ ಟೀಚರ್ ಅವರು ಇದು ಮಾಡಿ ಅವ್ರು ಗೈಡ್ ಮಾಡ್ಬೇಕು, ಹೇಗೆ ಹೇಗೆ ಮಾಡ್ಬೇಕು ಅದನ್ನು ಮಾಡಿ ಆ, ನೋಡಿ ಟೀಚರ್ ಗೈಡ್ ಕೊಟ್ಟದನ್ನು ಮಾಡಿ ಹಾಗೆ ಮಾಡ್ತಾರೆ. ನಾನು
ಇಲ್ಲಿ ಬೇರೆ ಬೇರೆ ಯಾವ ತರದ ಮಕ್ಕಳೆಲ್ಲ ಇದ್ದಾರೆ?
ಇಲ್ಲಿ ನೋಡಿ, ವಿಶೇಷ ಚೇತನ ಮಕ್ಕಳಂದ್ರೆ ಎಲ್ಲ ಇಲ್ಲಿ ಡೌನ್ಸ್ ಮಕ್ಕಳಿದ್ದಾರೆ, ಆಟಿಸಮ್ ಮಕ್ಕಳಿದ್ದಾರೆ, ಎಲ್ ಡಿ ಮಕ್ಕಳಿದ್ದಾರೆ, ಎಂ ಆರ್ ಮಕ್ಕಳು, ಎಲ್ಲ ರೀತಿಯ ಮಕ್ಕಳು ಇಲ್ಲಿ ಇದ್ದಾರೆ. ಹಾಗೆ.
ಅಂದ್ರೆ ನಿಮಗೆ ಕಾಲೇಜಲ್ಲಿ ಪೋಲಿಯೋ ತರ ಬರ್ತಾರೆ, ಫಸ್ಟ್ ಕರೆಕ್ಟ್ ಇತ್ತು ಮತ್ತೆ.
ಪೋಲಿಯೋ ಅಂತ ಹೇಳಿಲ್ಲ, ಏಳಲ್ಲಿ ಇರ್ಬೇಕಾದ್ರೆ ರಾತ್ರಿ ಮಲಗಿ ಏನ್ ಗೊತ್ತಿಲ್ಲ, ಬೆಳಿಗ್ಗೆ ಏಳ್ಲಿಕ್ಕಿಲ್ಲ, ಎತ್ಕೊಂಡು ಹಾಸ್ಪಿಟಲ್ ಆ ರೀತಿಯಾಗಿ. ಹಾ.
ಹಾ, ಇಲ್ಲಿ ಸಣ್ಣ ಮಕ್ಕಳಿದ್ದಾರಲ್ಲ, ಕಂಟ್ರೋಲ್ ಮಾಡ್ಲಿಕ್ಕೆಲ್ಲ ಕಷ್ಟ ಆಗುದಿಲ್ಲ.
ಹಾ, ಅಂದ್ರೆ ಎಲ್ಲ teacher trained teachers, experience teachers, ಹಾಗೆ ಇವರೆಲ್ಲ ಎಕ್ಸ್ಪೀರಿಯನ್ಸ್ ಟೀಚರ್ಸ್.
ಅಂದ್ರೆ ನಮ್ಗೆ ನಾರ್ಮಲ್ ಕಂಟ್ರೋಲ್ ಮಾಡ್ಲಿಕ್ಕೆ ಆಗುದಿಲ್ಲ, ಇದು ಸ್ಪೆಷಲ್ ಅಂತ ಅಂದ್ರೆ ಬೇರೆ ಬೇರೆ ತರದ ಮಕ್ಕಳು ಇದ್ದಾರೆ.
ಹಾ, ಯಾಕಂದ್ರೆ ಇಲ್ಲಿ ನೋಡಿ, ಎಲ್ಲ ಟೀಚರ್ಸ್ ನಮಸ್ತೆ, ಎಲ್ಲರೂ ಟ್ರೈನ್ಡ್, ಅಂದ್ರೆ ಎಕ್ಸ್ಪೀರಿಯನ್ಸ್ ಎಲ್ಲ ಇದರ ಬಗ್ಗೆ ವಿಶೇಷ ಟ್ರೈನಿಂಗ್ ಆದವರು, ಸ್ಪೆಷಲ್ ಅದು ಹಾಗೆ ಬಂದವರು, ನಾರ್ಮಲ್ ಇಟ್ಕೊಳ್ಳೋದಿಲ್ಲ.
ಆಗ ನೀವೇನ್ ಮಾಡ್ತೀರಾ?
ಇದ್ರಾಗ ಎಕ್ಸ್ಪೀರಿಯನ್ಸ್ ಟೀಚರ್ಸ್ ಇದ್ದಾರೆ. ಹಾಗಾಗಿ ಅವರಿಗೆಲ್ಲ ಅವರನ್ನು ಹೇಗೆ ನೋಡ್ಕೊಳ್ಬೇಕು, ಅವರ ಹೇಗೆ ಅವ್ರನ್ನ ಏನ್ ಮಾತಾಡ್ಬೇಕು ಎಲ್ಲ ಗೊತ್ತಿರುತ್ತೆ. ಹಾಗಾಗಿ ಅವ್ರು ಕಂಟ್ರೋಲ್ ಮಾಡ್ತಾರೆ.
ಹೈಪರ್ ಎಲ್ಲ ಇದ್ರೆ
ಹೈಪರ್ ಅಂದ್ರೆ ಈಗ ಇವ್ರು ತುಂಬಾ ಹೈಪರ್ ಇದ್ದಾರೆ ನೋಡಿ, ಏನು ಅಲ್ಲಿದ್ದಾರೆ ಅವರು ಟೀಚರ್ಸ್ ಅದನ್ನು ಕಂಟ್ರೋಲ್ ಮಾಡ್ತಾರೆ.
ಒಂದು ವೇಳೆ ಮಕ್ಕಳಿಗೆ ಹೇಳಲಿಕ್ಕೆ ಬರುದಿಲ್ಲಲ್ಲ, ಆವಾಗ ನಿಮ್ಗೆ ನೀವೇ ಅಂದಾಜು ಮಾಡಿ.
ಹಾ, ಅಂದ್ರೆ ಆಕ್ಚುಲಿ ನೋಡಿ, ಜ್ವರ ಎಲ್ಲ ಬಂದ್ರೆ ಮನೆಯಿಂದ ಕಳಿಸಿಲ್ಲ ಅವ್ರು ಫಸ್ಟ್ ಆಫ್ ಆಲ್. ಮತ್ತೆ ಇಲ್ಲಿ ಬಂದ ಮೇಲೆ ನಾವು ಮತ್ತೆ ರೆಸ್ಪಾನ್ಸ್ ತಗೊಳ್ಳೇಬೇಕಾಗ್ತದೆ. ಅವಾಗ ನಾವು ನೋಡಿ ಮತ್ತೆ ಅವ್ರ ಮನೆಯವರಿಗೆ ಫೋನ್ ಮಾಡಿ ಅವ್ರ ಏನು ಸಮಸ್ಯೆ ಇದೆ ಕೇಳಿ, ಬೇಕಾದ್ರೆ ಡೈರೆಕ್ಟ್ ನಾವು ಹುಷಾರು ಒಮ್ಮೆಲೆ ನಾವು ಮಾತಾಡೋದು ಯಾವುದಿಲ್ಲ. ಅವ್ರ ಮನೆಯವರ ಸಜೆಷನ್, ಮನೆಯವರು ಕೇಳಬೇಕು ಅದು ಏನು ಮಾತ್ರೆ ಇದೆ ಏನೆಲ್ಲ ಇದೆ.
ಎಲ್ಲ ಯಾಕಂದ್ರೆ ನಾರ್ಮಲ್ ಮಕ್ಕಳೆಲ್ಲ ರೀತಿ ಈ ಕಷ್ಟ.
ಹಾ, ಹೇಳ್ತಾರೆ. ಇವರಿಗೆ ಹೇಳಲಿಕ್ಕೆ ಬರುದಿಲ್ಲ, ಹೌದು, ಏನು ಗೊತ್ತಾಗುದಿಲ್ಲ. ಅಲ್ಲಿ ಆಕ್ಷನ್ ಮಾತ್ರ ಮಾಡ್ತಾರೆ, ಮತ್ತೆ ಏನು ಗೊತ್ತಾಗುದಿಲ್ಲ. ಅದನ್ನು ಮತ್ತೆ ನಾವೆಲ್ಲ ಕೇರ್ ತುಂಬಾ ತಗೊಳ್ಬೇಕು.
ಈಗ ಆ ಶಾಲೆಗಿಂತ ಈ ಶಾಲೆ ತುಂಬಾ ಫ್ರೀ ಆಗಿದೆ.
ಇದರಲ್ಲಿ ಜಾಗ ತುಂಬಾ ದೊಡ್ಡದಿದೆ. ಮಾಡಿ ಯಾರು ಮಾಡು, ನೀನ್ ಮಾಡು.
ಇದು ಎಷ್ಟು ವರ್ಷ ಮೇಲ್ಪಟ್ಟ ಮಕ್ಕಳು?
ಈ ಇಪ್ಪತ್ತು ವರ್ಷ ಹದಿನೈದು ವರ್ಷ ಮೇಲೆ ಆಗೆಲ್ಲ ಕಂಪ್ಯೂಟರ್ ಟ್ರೈನಿಂಗ್ ಆಗಿದೆ. ಇದು ಆನಂತರ ಅದೆಲ್ಲ ಒಟ್ಟಿಗೆ ಇದೆ ಇಲ್ಲ ಚೇಂಜ್ ಆಗ್ತದೆ. ವಿಘ್ನೇಶ್ ಇದೆ ಕಂಪ್ಯೂಟರ್ ವಿಘ್ನೇಶ್ ಎಲ್ಲಿ?
ಸ್ಪಾನ್ಸರ್
ಹಾ, ಇದೆಲ್ಲ ಸ್ಪಾನ್ಸರ್. ಇದು ಲ್ಯಾಪ್ಟಾಪ್ ಇದೆ, ಅದೇ ಅಂಬಾ ಕಂಪ್ಯೂಟರ್ ಅವರೇ ಕೊಟ್ಟಿರೋದು. ಇಪ್ಪತ್ತು ಲ್ಯಾಪ್ಟಾಪ್ ಇದೆ, ಇಪ್ಪತ್ತು ಲ್ಯಾಪ್ಟಾಪ್ ಅಂಬಾದವರೇ ಕೊಟ್ಟಿರೋದು.
ಇಪ್ಪತ್ತು ಲ್ಯಾಪ್ಟಾಪ್.
ಹಾಗೆ ಅವರು ಸಹ ಈಗ ಟ್ರೈನಿಂಗ್ ಆಗ್ತದೆ, ಹಾಗೆ ಡಾಟಾ ಇದೆ. ಹಾಗೆ
ಇದು ಟ್ರೈನಿಂಗ್ ಅಂದ್ರೆ ಕಂಪ್ಯೂಟರ್ ಆದವರ ಟ್ರೈನಿಂಗ್ ಟೀಚರ್ ಬರ್ತಾರೆ, ಅವರೇ ಕಲಿಸ್ತಾರೆ.
ಹಾ, ಇಲ್ಲಿ ಟೀಚರ್ ಇದ್ದಾರೆ ಈಗ ಅವರಿಗೆ ಹೊರಗೆ. ಹೌದು, ಇಲ್ಲಿ ಅವರು ಕಂಪ್ಯೂಟರ್ ಟ್ರೈನ್ ಟೀಚರ್ ಇದ್ದಾರೆ.
ಹ್ಮ್.
ಹಾಗೆ ಅವರೆಲ್ಲ ಅಲ್ಲಿ ಬ್ಯಾಂಕ್ ಅವರು ಕೂಡ ಇದನ್ನು ಅಬ್ಸರ್ವ್ ಮಾಡ್ತಾರೆ. ಬಂದು ಹಾಗೆ ಇದನ್ನು ಅಬ್ಸರ್ವ್ ಮಾಡ್ತಾ ಇದ್ದಾರೆ. ಅಲ್ಲಿ ಬೆಳಗ್ಗೆಲ್ಲ ಡೈಲಿ ಅವ್ರು ಮಾಡ್ತಾರೆ ಮಾಡ್ತಾ ಇದ್ದಾರೆ. ಅದೇ ನಮ್ಮ ಮೈನ್ ಉದ್ದೇಶ, ಅವರು ಅವರ ಕಾಲ ನಿಲ್ಬೇಕು, ಇನ್ನೊಬ್ಬರ ಡಿಪೆಂಡ್ ಆಗಿದ್ದು ಮೈನ್ ಉದ್ದೇಶ.
ಹಾ, ಇವರು ಬುಕ್ ಇಟ್ಕೊಂಡಾಗ ಎಂಟ್ರಿ ಮಾಡ್ತಾರೆ.
ನಾವು ಎಂತ ಮಾಡ್ತಾರೆ ಅದೇ ಡಾಟಾ ಅಂದ್ರೆ ನೋಡಿ ಮಾಡುವ ಅಷ್ಟೇ.
ಅಂದ್ರೆ ಅದೆಲ್ಲ ಕನ್ನಡದಲ್ಲಿ ಉಂಟು.
ಇಲ್ಲಿ ಇಂಗ್ಲೀಷ್ ಇಂಗ್ಲೀಷ್
ಬುಕ್ ಇಟ್ಕೊಂಡಲ್ಲ.
ಅವರು ಇದು ಇದು ಮಾಡ್ತಾರಲ್ಲ, ಆನ್ಲೈನ್, ಅವರು ಆನ್ಲೈನ್ ಅಲ್ಲಿ ಕೊಡ್ತಾರೆ. ಅದು ಇದು ಫಾರ್ಮುಲಾ ಡಾಟಾ ಎಲ್ಲ ಉಂಟಲ್ಲ, ಅದನ್ನು ಹಾಗೆ ಎಂಟ್ರಿ ಮಾಡ್ಬೇಕು.
ಹಾ ಹಾ
ಎಂಟ್ರಿ ಮಾಡಿ ಅದು ಕರೆಕ್ಟ್ ಆದ್ರೆ ಅಲ್ಲಿ ಸಬ್ಮಿಟ್ ಕೊಡುವಾಗ ಸಕ್ಸಸ್ ಅಂತ ಬರ್ತದೆ.
ಹಾ, ಅದೆಲ್ಲ ಅವರೇ ಮಾಡ್ತಾರೆ.
ಹಾಗೆಲ್ಲ ಅವರು ಮಾಡ್ತಾರೆ. ಒಂದು ಎರಡು ಸಲ ಹೇಳಿಕೊಡ್ತೇವೆ. ಕೆಲವರೆಲ್ಲ ಎರಡು ಸಲಕ್ಕೆ ಅರ್ಥ ಮಾಡ್ಕೊಳ್ತಾರೆ, ಮತ್ತೆ ಕೆಲವರು ಸ್ವಲ್ಪ ಜಾಸ್ತಿ ಹೇಳ್ಬೇಕು.
ಹಾ
ಅದು ಒಂದು ತಪ್ಪಾದ್ರೆ ಅಲ್ಲಿ ತಗೊಳ್ಳುದಿಲ್ಲ.
ಹಾ
ಹಾಗೆ ಎಲ್ಲ ಮಾಡ್ತಾ ಹೋಗ್ತಾರಲ್ಲ ಅಲ್ಲಿ ಅದರಲ್ಲಿ ಅವರು ಹಾ ಅಲ್ಲಿ ಹಾ ಕರೀತಾರೆ.
ಹಾ. ಒಂದು ವೇಳೆ ತಪ್ಪಾದ್ರೆ ತಪ್ಪಾದ್ರೆ ನಿಮ್ಮನ್ನು ಕರೀತಾರೆ ಇವರು ಗೊತ್ತಾಗ.
ತಪ್ಪಾದ್ರೆ ಈಗ ಗೊತ್ತಾದ್ರೆ ಕರೀತಾರೆ. ಕೆಲವರು ಸ್ಪೆಲ್ಲಿಂಗ್ ಎಲ್ಲ ಅರ್ಥ ಆಗದಿದ್ರೆಲ್ಲ ಕರೀತಾರೆ. ಇವನು ಮತ್ತೆ ಅವನು ಅವನ್ನೆಲ್ಲ ಕರೆಕ್ಟ್ ಮಾಡ್ತಾರೆ. ಮತ್ತೆ ಬಾರಿಸ್ ಒಂದು ನಾಲ್ಕು ಮಂದಿ ಎಲ್ಲ ಕರೆಕ್ಟ್ ಮಾಡ್ತಾರೆ.
ಹ್ಮ್.
ಒಂದು ಸ್ವಲ್ಪ ಮಾಡ್ತಾ ಇರ್ತಾರೆ.
ಹಾ, ಕೆಲವರಿಗೆ ಅಂದ್ರೆ ಹೌದು.
ಅದೇ ಹಾಗೆ ಇದ್ರಲ್ಲಿ ಈಗ ಇದೇ ಕರೆಕ್ಟ್ ಇಂಪ್ರೂವ್ಮೆಂಟ್ ಆದ್ರೆ ಇವರು ಇದ್ರಲ್ಲಿ ಈಗ ನೋಡಿ ಇಷ್ಟು ಸ್ಮಾಲ್ ಇದೆಲ್ಲ ಇದಾದ್ರೆ ಅದರಲ್ಲೇ ಎಕ್ಸ್ಪೀರಿಯನ್ಸ್ ಆಗ್ತದೆ ಅವ್ರಿಗೆ.
ಹಾ ಹಾ, ಮಾಡ್ತಾರೆ. ಮುಂದಿನ
ಡಾಟಾ ಎಂಟ್ರಿಗೆ ಅದು ಇದು
ಈಗ ನಮ್ದು
ಹೌದು, ಮುಂದಿನ ಹಂತ ಮುಂದಿನ ಹಂತಕ್ಕೆ ಕೂಡ ನಿಮಗೆ ಸಲ
ಹಾ ಹೌದು, ಇದು ಮಾಡಿದ್ರೆ ಯಾವತ್ತಕ್ಕೆ ಹೋಗ್ಬೋದಲ್ಲ.
ನಮ್ದೀಗ ಮೊಬೈಲ್ ಸಿಮ್ ನಾವು ಕೊಡುವ ತಗೊಳ್ಳೋ ಮೊಬೈಲ್ ಇದು ಕೊಟ್ಟರೆ ಆಧಾರ್ ಕಾರ್ಡ್ ಅದ್ರದ್ದು ಆಕ್ಚುಲಿ ಹಾಗೆ ಡಾಟಾ ಇದ್ದಿದ್ದು ಅದೇ ಸೇಮ್ ಹಾಗೆ ನಾವು ಯಾವ್ದಕ್ಕೆ ಡಾಕ್ಯುಮೆಂಟ್ಸ್ ಕೊಟ್ಟಾಗ ಅವ್ರು ಎಂಟ್ರಿ ಮಾಡಿದ ಡಾಟಾ ಎಂಟ್ರಿ.
ಹೌದು ಹೌದು ಹೌದು, ಎಂಟ್ರಿ ಮಾಡ್ತಾರೆ.
ಈಗ ಟೈಪಿಂಗ್ ಕೂಡ ಆಗಲ್ಲ, ಡಾಟಾ ಎಂಟ್ರಿ ಬಂದ್ರೆ ಅವ್ರು ಇದು ಮಾಡಿದ್ರೆ ನಾವು ಹಾಗೆ ಎಂಟ್ರಿ ಟೈಪ್ ಮಾಡ್ತಾ ಹೋಗ್ಬೇಕು. ಅದೇ ರೀತಿ ಇದು ಮಾಡಿದ್ರೆ ಅದು ಸಹ ಈಸಿಯಾಗಿ ಮಾಡ್ಬೋದಲ್ಲ ಅವರಿಗೆ.
ಈಸಿ ಆಗಿ.
ಇಲ್ಲಿಗೆ ಇದು ಕಾಲೇಜ್ ಮಕ್ಕಳಿಗೆ ಆಕ್ಚುಲಿ
ಸ್ಕೂಲ್ ಅಲ್ಲಿ ಇರುವಾಗ
ಅಲ್ಲಿ ಇರುವಾಗಲೇ ಇದೆ ಆಕ್ಚುಲಿ. ಮತ್ತೆ ಇದು ಸ್ವಲ್ಪ ಫಿಸಿಯೋಥೆರಪಿ ಆಕ್ಟಿವಿಟೀಸ್, ಮತ್ತೆ ಇದು ಡಿಸೇಬಲ್ ಮಕ್ಕಳು ಇದೆಯಲ್ಲ, ಅವರಿಗೆಲ್ಲ ಸ್ವಲ್ಪ ಫಿಸಿಯೋಥೆರಪಿ ಆಕ್ಟಿವಿಟೀಸ್ ಎಲ್ಲ ಮಾಡಿಕೊಡ್ಲಿಕ್ಕೆ, ಮತ್ತೆ ಆ, ಸ್ವಲ್ಪ ಮಕ್ಕಳಿಗೆಲ್ಲ ಡಿಸಬಿಲಿಟಿ ಇದೆ, ಮತ್ತೆ ಇದು ಫಿಸಿಕಲಿ ಚಾಲೆಂಜಿಂಗ್ ಆಗಿ ಮಕ್ಕಳಿದೆ, ಅವರಿಗೆಲ್ಲ ಸ್ವಲ್ಪ ಆಕ್ಟಿವಿಟೀಸ್ ಮಾಡಿಸಿ ಸ್ವಲ್ಪ ಇಂಪ್ರೂವ್ ಮಾಡಲಿಕ್ಕೆ.
ನೀವು ಒಂದು ಗಂಟೆ ಎಲ್ಲ ಕ್ಲಾಸ್ ಕೊಡ್ತಾರಲ್ಲ, ಇಲ್ಲಿ ಹಾಗೆ ಮಾಡ್ತೀರಾ?
ಹಾ. ಈಗ ನಾವು ಟೂ ಅವರ್ಸ್ ಮಿನಿಮಮ್ ಕೊಡ್ತಾ ಇದೆ ಆಕ್ಚುಲಿ.
ಒಂದು ಮಗುವಿಗೆ
ಹಾ, ಇಲ್ಲ, ಒಂದು ಮಗು ಹಾಗೆ ಇಲ್ಲ, ಟೋಟಲ್ ಆಗಿ ಆಕ್ಚುಲಿ ಒಂದು ಮಗುವಿನ ಮಿನಿಮಮ್ ಒಂದು ಅರ್ಧ ಗಂಟೆ ಇರ್ತದೆ ಆಕ್ಚುಲಿ. ಮತ್ತೆ ಗ್ರೂಪ್ ಥೆರಪಿ ಆಗಿ ಆ, ಅದು ಆ, ಎಲ್ಲರಿಗೆ ಆಕ್ಚುಲಿ ಇದು ಇದು ಅಟೆನ್ಷನ್ ಬೇಕಾಗುದಿಲ್ಲ, ಮತ್ತೆ ಟೈಮ್ ಕೂಡ ಸಾಕಾಗುದಿಲ್ಲ ಆಕ್ಚುಲಿ. ಇಲ್ಲಿ ಒಂದು ಟೂ ಹಂಡ್ರೆಡ್ ಹಾಗೆ ಮಕ್ಕಳು ಇದೆಯಲ್ಲ, ಆಕ್ಚುಲಿ ಅಷ್ಟು ಜನಕ್ಕೆ ಇಂಡಿವಿಜುವಲ್ ಆಗಿ ಟೈಮ್ ಸಾಕಾಗುದಿಲ್ಲ.
ನೀವು ಡೈಲಿ ಬರ್ತೀರಿ?
ಆ, ಇಲ್ಲ, ಡೈಲಿ ಇಲ್ಲ, ವಾರಕ್ಕೆ ಎರಡು ದಿನ.
ವಾರಕ್ಕೆ ಎರಡು ದಿನ ಎರಡು ಗಂಟೆ ಇಲ್ಲಿ ಇರುದು.
ಹಾ, ಮತ್ತೆ ಬೇರೆ ದಿನ ಬೇರೆ ಕಡೆ.
ಹಾ, ಬೇರೆ ಶಾಲೆಗೆ.
ಹಾ, ಬೇರೆ ಶಾಲೆಗೆ ಹೋಗ್ಬೇಕು. ದನೀಶ್, ಡಾಕ್ಟರ್ ದನೀಶ್ ನಮ್ಮ.
ಮತ್ತೆ ನೀವು ನೀವು ಇಲ್ಲಿ ಫ್ರೀಯಾಗಿ ಮಾಡುವಾಗ ಚಾರ್ಜ್ ಏನಾದ್ರು?
ಇಲ್ಲ ಇಲ್ಲ, ಈಗ ಚಾರ್ಜ್ ಅಂತ ಇಲ್ಲ, ಫ್ರೀ ಆಗಿ ಸರ್ವಿಸ್ ಆಗಿ ಮಾಡ್ತಾರೆ ಕಮ್ಯುನಿಟಿ.
ಫ್ರೀಯಾಗಿ. ಸರಿ ಸರ್, ಇದು ನಿಮ್ಗೆ ಎಲ್ಲ ಪ್ರೈಸ್ಗಳು ಸಿಕ್ಕಿದ ಅಥವಾ ಸನ್ಮಾನ ಮಾಡಿದ್ದೆಲ್ಲ ಎಲ್ಲ ಕಡೆ?
ಹೌದು, ಇದೆಲ್ಲ ಪ್ರೈಸ್ ಅಂದ್ರೆ ಇದು ಹಾ, ಇದು ಇದು ನೋಡಿ ಇಲ್ಲಿರುವಂತದ್ದು ಇದು ಮಕ್ಕಳಿಗೆ ನಮ್ಮ ಒಂದ್ ಮಕ್ಕಳಿಗೆ ಒಂದು ವರ್ಷ ಫಸ್ಟ್ ಇಯರ್ ಅಲ್ಲಿ ಸಿಕ್ಕಿದ ಪದಕಗಳು. ಒಂದು ವರ್ಷದಲ್ಲಿ ಅಷ್ಟು ಪದ ಒಂದು ವರ್ಷ ಇಷ್ಟು ಪದಕ ಪಡೆದಿದ್ದಾರೆ ಅಂತ ನೋಡ್ಲಿಕ್ಕೆ ಅದೇ ಬೇರೆ.
ಹಾ, ಅಷ್ಟು ಪದಕ ಸಿಕ್ಕಿದೆ.
ಅದೀಗ ಎಂಟು ವರ್ಷ ಇದೆ ಒಂದು. ಈಗ ಇಷ್ಟೊತ್ತು ಸ್ಪೋರ್ಟ್ಸ್ ಅಲ್ಲಿ ನಾಲ್ಕು ಹೆಚ್ಚು ಪದಕ ನಮ್ಮ ಮಕ್ಕಳು ಪಡೆದಿದ್ದಾರೆ. ಹಾಗೆ ಸ್ಟೇಟ್ ಇರ್ಬೋದು, ಇಂಟರ್ ಡಿಸ್ಟ್ರಿಕ್ಟ್ ಇರ್ಬೋದು, ನ್ಯಾಷನಲ್, ಟೋಟಲ್ ನಾಲ್ಕು ಪದಕ ಬಂದಿದೆ.
ಹಾ, ಒಂದು ವರ್ಷದಲ್ಲಿ ತುಂಬಾ
ಇದು ಒಂದು ವರ್ಷದ ಟೋಟಲ್ ಇಷ್ಟರಲ್ಲಿ ನಾಲ್ಕು ಬೇಸಿಗೆ ಪದಕ ಪಡೆದಿದ್ದಾರೆ. ಹಾಗೆ ಆ, ಈಗ ನಮ್ಮ ಇಲ್ಲಿಂದ ಹೇಳಿದೆಲ್ಲ ಹಾಗೆ ಹೇಳಿದಾಗೆ ನ್ಯಾಷನಲ್ಸ್ ಹೋಗಿದ್ದಾರೆ, ಇಂಟರ್ನ್ಯಾಷನಲ್ ಹೋಗಿದ್ದಾರೆ, ಸ್ಪೆಷಲ್ ಒಲಿಂಪಿಕ್ ಅಲ್ಲಿ, ಡಿಸ್ಟಿಕ್ ಅಲ್ಲಿ ಎಲ್ಲದಕ್ಕೂ ನಮ್ಮ ಮಕ್ಕಳು ಹೋಗಿದ್ದಾರೆ.
ಮತ್ತೆ ಸಂಘ ಸಂಸ್ಥೆಯವರೆಲ್ಲ ಸನ್ಮಾನ ಮಾಡಿದ್ದಾರೆ.
ಹಾ, ಇದು ಸಂಘ ಸಂಸ್ಥೆ ನಮ್ಮ ಸಂಸ್ಥೆಯ ಕೆಲಸಗಳನ್ನು ನೋಡಿ ಸಂಘ ಸಂಸ್ಥೆ ಎಲ್ಲ ಸಂ ನಮ್ಮ ಕೆಲಸ ಗುರುತಿಸಿ ಇದೆಲ್ಲ ಸನ್ಮಾನ ಮಾಡಿದ್ದಾರೆ.
ಹೌದು, ಕೆಲವರು ಅದು ಅವರನ್ನು ಗುರುತಿಸಿ ಗುರುತಿಸಿ
ಆ ಹೋದ ವರ್ಷ ಕಲ್ಚರಲ್ ಕೂಡ ಹಾಗೆ ನಮ್ಮ ಇಲ್ಲಿ ಇಂಟರ್ ಡಿಸ್ಟ್ರಿಕ್ಟ್ ಲೆವೆಲ್ ಅಲ್ಲಿ ಮೂರು ಕಡೆ ನಾವು ಪಾರ್ಟಿಸಿಪೇಟ್, ಮೂರು ಕಡೆ ಕೂಡ ಫಸ್ಟ್ ಪ್ಲೇಸ್. ಹಾಗೆ ಸ್ಟೇಟ್ ಲೆವೆಲ್ ಬೆಳಗಾವಲ್ಲಿ ಅಲ್ಲಿ ಸೆಕೆಂಡ್ ಪ್ಲೇಸ್ ನಮ್ಮ ಸಂಸ್ಥೆಗೆ.
ಈಗ ನಿಮಗೆ ಗೌರ್ಮೆಂಟ್ ಇಂದ ಏನು ಅನುದಾನ ಈಗ ಇಷ್ಟು ಇಷ್ಟು ಇಷ್ಟರಂದ್ರೆ ಅಲ್ಲಿನ ಪ್ಲೇ- ಪರಿಸ್ಥಿತಿ ಆಗಿತ್ತು ಶಾಲೆದು ಕೂಡ.
ಗವರ್ಮೆಂಟ್ ಇಷ್ಟವರೆಗೆ ಏನು ಸಿಗ್ಲಿಲ್ಲ. ಹಾ ಹಾ ಹೌದು. ಅಂದ್ರೆ ಅದಲ್ಲ, ಅಂದ್ರೆ ಈಗ ಎಂಟು ವರ್ಷ ಒಂಬತ್ತು ಅದು ಎಷ್ಟು ಈಗ ಹೋಗಿದೆ ಫೈಲ್ ಬ್ಯಾಂಗ್ಳೂರಲ್ಲಿ ಇದೆ ಇಲಾಖೆಯಲ್ಲಿ, ಏನಾಗ್ತದೆ ನೋಡ್ಬೇಕು.
ಇನ್ನು ಹೌದು, ತುಂಬಾ.
ಈ ವರ್ಷ ಸಿಗ್ಬೋದು ಅಂತ ಭಾವನೆ ಇದು ಆಶಾ ಭಾವನೆಯಲ್ಲಿ ಇದ್ದೇವೆ.
ಹೌದು, ಈ ಸಲ ಶಾಲೆ ಕೂಡ ಇದು
ಹೌದು. ಅಂದ್ರೆ ಈಗ ನಮ್ಗೆ ತಿಂಗಳಿಗೆ ನಾಲ್ಕು ಲಕ್ಷ ರೂಪಾಯಿ ಬೇಕಿದೆ. ಹಾ ಹಾ ಈಗ ಒಂದು ಹದಿನಾರು ಜನ ಸ್ಟಾಫ್ ಇದ್ದಾರೆ, ಗಾಡಿದ್ದು ಒಟ್ಟು ಸೇರಿ ನಾಲ್ಕಾರು ಲಕ್ಷ ಬೇಕು.
ತಿಂಗಳಿಗೆ ಅದನ್ನ ಈಗ ಎಲ್ಲಿಂದ ಹೊಂದಿಸ್ತೀರಿ ನೀವು? ಹ.
ಈಗ ಅದು ದಾನಿಗಳು ದಾನಿಗಳು ಇಲ್ಲದಿದ್ರೆ ನಮ್ಮ ಕೈಯಿಂದ ಈಗ ಮೇನ್ ಏನಂದ್ರೆ ಈಗ ದಾನಿಗಳು ಕೊಟ್ರೆ, ಈಗ ಒಮ್ಮೆ ನೀವು ಕೊಟ್ರಿ, ಮತ್ತೆ ಪದೇ ಪದೇ ಬಂದು ಕೇಳಲಿಕ್ಕೆ ಆಗುದಿಲ್ಲ.
ಹ್ಮ್ ಕೇಳಿದ್ರೆ ಒಳ್ಳೇದಾಗುತ್ತೆ.
ಒಮ್ಮೆ ಕೆಟ್ಟ ಕೊಟ್ಟದ್ದು ಮುಗಿದು.
ಹಾ,
ಹಾಗೆ ಪ್ರತಿದಿನ ಹೊಸ ಹೊಸ ಕೊಡಬೇಕು, ಇಲ್ಲಿ ಹೋಗುದು ಅದು ದೊಡ್ಡ ಸಮಸ್ಯೆ.
ಹೌದು
ಹಾಗೆ ನಾವು ಈಗ ಮಾಡಿ ಹಾಗೆ ಮಾಡಿದ್ರೆ ನಿಲ್ಲಿಸಬಾರ್ದು ಅಂತ ಹೇಳಿ ಪ್ರಯತ್ನ ಮಾಡ್ತೇವೆ, ನಿಲ್ಲಿಸಬಾರ್ದು, ಆದಷ್ಟು ಮುಂದೆ ಕೊಂಡೋಗ್ಬೇಕು.
ಹ್ಮ್
ಹಾಗೆ ನೋಡಿ, ಈಗ ನಾನು ಒಂದು ಹೇಳುದು, ನಮ್ದು ಮನುಷ್ಯ ಜೀವನ ಶಾಶ್ವತ ಅಲ್ಲ.
ಹೌದು
ನಾನೀಗ ಸ್ಕೂಲ್ ಮಾಡಿದ್ರೆ ನನ್ನ ಪ್ರಾಬ್ಲಮ್ ಇತ್ತು, ನಾನು ಚಾಲೆಂಜ್ ಮಾಡಿದೆ. ಈಗ ಒಂಬತ್ತು ವರ್ಷ ನಡೀತಾ ಉಂಟು. ಈಗ ನಾಳೆ ನಾಲ್ಕೂವರೆ ತಿಂಗಳು ನನ್ನ ನಂತರ, ಈಗ ನನ್ನ ನಂತರ ಇದನ್ನು ಏನು, ಅದಕ್ಕೆ ನನ್ನ ಆಸೆ ಏನಂದ್ರೆ ಈ ನಮ್ಗೆ ಸ್ವಂತ ಕಟ್ಟಡ, ಸ್ವಂತ ಬಿಲ್ಡಿಂಗ್, ಸರ್ಕಾರದ ಅನುದಾನ ಸಿಗ್ಬೇಕು.
ಹೌದು, ನಿಮ್ಮ ನಿಮ್ಮ ನಂತರ ನಂತರ ಫ್ಯೂಚರ್.
ಅದಾದ್ರೆ ನಾನಿಲ್ಲದೆ ಯಾರು ಕೂಡ ನಡೆಸ್ಕೊಂಡು ಹೋಗ್ಬೋದು ಸಂಸ್ಥೆ.
ಹೌದು, ಮುಂದೆ.
ಅದಕ್ಕೆ ನಾನು ಪ್ರಯತ್ನ ಮಾಡಿದೆ, ಸ್ವಂತ ಒಂದು ಕಟ್ಟಡ ಹಾಗೆ ಒಂದು ಸರ್ಕಾರ ಅನುದಾನ ಬರ್ಬೇಕು. ಹಾಗೆ ಈ ಮಕ್ಕಳಿಗೆ ಏನಂದ್ರೆ ಇಲ್ಲದ್ರೆ ನಾಳೆ ಇಲ್ಲಿ ಹೋಗುದು ಮತ್ತೆ ಇಷ್ಟು ಮಕ್ಕಳಿಗೆ ನಮ್ಮನ್ನು ನಂಬಿದ್ದಾರೆ.
ಹೌದು, ಈಗ ಟೀಚರ್ಸ್ ಇದು ಮತ್ತೆ ಶಾ ಫುಡ್ ಇದೆಲ್ಲ ಗೌರ್ಮೆಂಟ್ ಬಂದ್ರೆ
ಹಾ, ಈಗ ಇಷ್ಟು ಮಕ್ಕಳಿಗೆ ಫುಡ್ ಈಗ ಡೈಲಿ ನಮ್ಮ ಮನೆ ನನ್ನ ಮಿಸಸ್ ಮಾಡಿಕೊಡುದು. ಈಗ ಎಲ್ರಿಗೂ ಮನೆಯಲ್ಲಿ ಮಾಡಿ ಇಲ್ಲಿ ಇಲ್ಲ, ಮೊದ್ಲಿಂದ ಈಗ ಸ್ಟಾರ್ಟಿಂಗ್ ನನ್ನ ಮನೇಲಿ ನನ್ನ ಮಿಸಸ್ಸೇ ಅಡಿಗೆ ಮಾಡಿ ಕೊಡ್ತಾರೆ ಇಷ್ಟು ಮಕ್ಕಳಿಗೆ ಸ್ಟಾಫಿಗೆ.
ಮನೆಯಲ್ಲೇ ಮಾಡಿ, ಇಲ್ಲಿ ಮಾಡುದಲ್ಲ. ಹಾ, ಗಾ- ಗಾಡಿ ಕಳಿ ಇಲ್ಲಿಂದ ಗಾಡಿ ಕಳಿಸ್ತೇವೆ.
ಇಲ್ಲಿಂದ ಗಾಡಿ ಹೋಗ್ತದೆ, ಗಾಡಿಯಿಂದ ತಂದು ಮಧ್ಯಾಹ್ನ ಊಟ ಬಡಿಸುವಂತದ್ದು.
ಈಗ ಕಾರ್ಕಳ ಸೈಡ್ ಆದ್ರೆ ಶೃಂಗ್ ಶೃಂಗೇರಿಯಿಂದ ಊಟ ಎಲ್ಲ ಬರ್ತದೆ.
ಹಾ ಹಾ
ಒಂದು ಹೊತ್ತಿನ ಊಟ ಶೃಂಗೇರಿಯಿಂದ ಬರ್ತದೆ, ಪ್ಲಸ್ ಗೌರ್ಮೆಂಟ್ ಅನುದಾನ.
ಹಾ ಹಾ ಯಾವ್ದು ಇಲ್ಲಿ ಯಾವುದು ಅನುದಾನ ಯಾವುದಿಲ್ಲ, ಕೇವಲ ದಾನಿಗಳಿಂದ ನಮ್ಮ ಕೈಯಿಂದ ಆಗ್ಬೇಕು.
ಅಲ್ಲಿ ಇಲ್ಲಿ ಇಲ್ಲಿ ಯಾವುದು ಇಲ್ಲ.
ಹಾಗೆ ನಮ್ಗೆ ಹೆಚ್ಚು ಹೆಚ್ಚು ದಾನಿಗಳು ಸಹಕಾರ ಮಾಡಿದ್ರೆ ಈ ಸಂಸ್ಥೆ ಇನ್ನೂ ಹೆಚ್ಚು ಉತ್ತಮ ಬೆಳೆಸಲಿಕ್ಕೆ ಸಾಧ್ಯ.
ಹೌದು, ಸಾಧ್ಯ.
ಈ ಸ್ಪೆಷಲ್ ಲೀಡರ್ ಬಹಳ ಕಡಿಮೆ ಮತ್ತು ಕಡಿಮೆ ಆಯಾಗ ಸಿಗುದು.
ಹೌದು, ಆಯಾ ಆಯಾಗಳು ಸಿಗುದು ಕಡಿಮೆ.
ಯಾಕಂದ್ರೆ ಇಲ್ಲಿ ಏನಂತ ಹೇಳಿದ್ರೆ ಈ ಮಕ್ಕಳದ್ದು ಮಲಮೂತ್ರ ತೆಗಿಬೇಕು, ಅವ್ರು ಏನು ಬರ್ತಾರೆ ಪೆಟ್ಟು ಕೊಟ್ಟರೆ ಪೆಟ್ಟು ತಿನ್ಬೇಕು, ಎಲ್ಲದಕ್ಕೂ ರೆಡಿ ಇರ್ಬೇಕು.
ಹೌದು ಹೌದು, ರೆಡಿ ಇರ್ಬೇಕು, ರೆಡಿ.
ಇದನ್ನೆಲ್ಲ ಮಾಡಿ ಅಷ್ಟು ಪೇಷನ್ಸ್ ಬೇಕು, ಅಷ್ಟು ತಾಳ್ಮೆ ಅದೆಲ್ಲರಲ್ಲಿ ಇರುವುದಿಲ್ಲ.
ತಾಳ್ಮೆ ಇರುವುದಿಲ್ಲ.
ಹಾಗಾಗಿ ಈ ಫೀಲ್ಡಿಗೆ ಬರೋರು ತುಂಬಾ ಕಡಿಮೆ. ಹಾಗಾಗಿ ಸ್ಕೂಲ್ ಮಾಡಿದ್ರೆ ಸ್ಟಾಫ್ ಸಿಗುತ್ತೆ, ಮತ್ತೆ ಅವ್ರಿಗೆ ಕೇಳಿ ಸಂಬಳ ಕೂಡ ಹಾಗೆ ಅವರಿಗೆ ಕೇಳಿ ಸಂಬಳ ಕೊಡ್ಬೇಕು, ಎಲ್ಲ ಆಗುದು, ಮೇಂಟೈನ್ ಮಾಡ್ಲಿಕ್ಕೆ ಆಗುದಿಲ್ಲ.
ಹೌದು
ಈಗ ನಾವು ಮಾಡಿ ಆಗಿದೆ, ನಿಲ್ಲಿಸಬಾರ್ದು ಅಂತ ಹೊಯ್ದಾಡಿದೆ, ಈಗ ಬಾವಿಗೆ ಹಾರಿ ಆಗಿದೆ, ಈಜು ಅಷ್ಟು ಈಜು ಬರ್ತದೆ, ಈಗೇನು ಈಜು ಸಾಕಾದ ಮತ್ತೆ ಸೈಕಲ್ ಈಗ ಸೈಕಲ್ ಇದೆ ಅಂತ ಹೇಳ್ಬೋದು.
ಹೌದು ಹೌದು ಎಂತಂದ್ರೆ ಹೌದು, ಈ ಸಲ ಒಂದು ಅನು ನೀವು ಹೇಳಿದಾಗೆ ಅನುದಾನ ಸಿಗ್ಬೋದು ಅಂತ.
ಹಾಗೆ ಹ್ಮ್ ಹೋಗಿದೆ, ನೋಡ್ಬೇಕು ಏನಾಗ್ತದೆ ಅಂತ.
ಸಾಮಾನ್ಯ ಶಾಲೆಯನ್ನು ಯಾರು ಕೂಡ ನಡೆಸ್ತಾ ಇಲ್ಲ. ಆದ್ರೆ ಪ್ರಕಾಶ್ ರೈ ಶೆಟ್ಟಿಗಾರ್ ಇವರು ಸ್ಫೂರ್ತಿ ವಿಶೇಷ ಶಾಲೆಯನ್ನು ನಡೆಸ್ತಾ ಇದ್ದಾರೆ. ಈ ಶಾಲೆಯನ್ನು ನಾವು ಭೇಟಿ ಮಾಡಲು ಹೋಗ್ತಾ ಇದ್ದೇವೆ. ಬನ್ನಿ, ಈ ಶಾಲೆಯನ್ನು.